ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ವಿಷಯಗಳ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಜನರಿಗೆ ಉಪಯುಕ್ತವಾಗುವಂತಹ ಇವತ್ತಿನ ಪ್ರಮುಖ ಅಪ್ಡೇಟ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂತಹ ಮಾಹಿತಿಗಳನ್ನ ಪಡೆಯೋದಕ್ಕೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ 2 ರೂಪಾಯಿ ಕಡಿಮೆ ಮಾಡಿದೆ. ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದನೇ ಈ ಒಂದು ಹೊಸ ಬೆಲೆ ಜಾರಿಗೆ ಬಂದಿರುವಂತದ್ದು. ಕೇಂದ್ರದ ಪೆಟ್ರೋಲಿಯಂ ಸಚಿವರಂತ ಹರ್ದೀಪ್ ಸಿಂಗ್ ಪುರಿ ಅವರು ಈ ಒಂದು ಘೋಷಣೆಯನ್ನ ಮಾಡಿರುವಂತದ್ದು. ಕಚ್ಚಾ ತೈಲದ ಬೆಲೆ ಕಡಿಮೆ ಆಗಿರೋದ್ರಿಂದ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ 2 ರೂಪಾಯಿ ಕಡಿಮೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಗ್ಯಾಸ್ ಸಿಲಿಂಡರ್, ಅಡುಗೆ ಅನಿಲದ ಬೆಲೆಯನ್ನ 100 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಸೊ ಅದಾದ್ಮೇಲೆ ಇವಾಗ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ 2 ರೂಪಾಯಿ ಕಡಿಮೆ ಮಾಡಲಾಗಿದೆ. ಸ್ನೇಹಿತರೆ, ಇನ್ನು ಎರಡನೇದಾಗಿ KPSC ಇಂದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ನೇಮಕಾತಿಗೆ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಸೊ ಮೊದಲನೇದಾಗಿ ಗ್ರೂಪ್ ಬಿ ಹುದ್ದೆಗಳಿಗೆ, ಇನ್ನು ಎರಡನೇದಾಗಿ ಮೋಟಾರು ವಾಹನ ನಿರೀಕ್ಷಕರು RTO inspector ಹುದ್ದೆಗಳಿಗೆ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಮೊದಲನೇದಾಗಿ ಗ್ರೂಪ್ ಬಿ ಹುದ್ದೆಗಳು ನೋಡೋದಾದ್ರೆ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ 327 ಗ್ರೂಪ್ ಬಿ ಸರ್ಕಾರಿ ಹುದ್ದೆಗಳಿಗೆ ನೇಮಕಾತಿಗೆ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಸೊ ಕಲ್ಯಾಣ karnataka ವೃಂದ 50 ಹುದ್ದೆ, ಉಳಿಕೆ ಮೂಲ ವೃಂದ 272 ಹುದ್ದೆಗಳು. ಏಪ್ರಿಲ್ 15ನೇ ತಾರೀಕಿನಿಂದ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಮೇ 15ನೇ ತಾರೀಕು ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನ ಆಗಿರುತ್ತೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ವಿದ್ಯಾರ್ಹತೆ ಅಂತಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ನ ಕೇಳಿದರೆ PDF ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡಬಹುದು. ಇನ್ನು ಎರಡನೇದಾಗಿ ಮೋಟಾರು ವಾಹನ ನಿರೀಕ್ಷಕ ಹುದ್ದೆಗಳು, ಅಂದ್ರೆ 76 RTO inspector ಹುದ್ದೆಗಳು. ಸಾರಿಗೆ ಇಲಾಖೆಯಲ್ಲಿ ಖಾಲಿ ಇರುವಂತಹ 76 ಮೋಟಾರು ವಾಹನ ನಿರೀಕ್ಷಕರ ಹುದ್ದೆಗಳಿಗೆ KPSC ನೇಮಕಾತಿಗೆ ಅಧಿಸೂಚನೆಯನ್ನ ಹೊರಡಿಸಿರುವಂತದ್ದು. ಉಳಿಕೆ ಮೂಲ ವೃಂದ 70 ಹುದ್ದೆಗಳು, ಕಲ್ಯಾಣ karnataka ವೃಂದ 6 ಹುದ್ದೆಗಳು. ಏಪ್ರಿಲ್ 22ನೇ ತಾರೀಕಿನಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶ ಇರುತ್ತೆ. ಮೇ 21ನೇ ತಾರೀಕಿನವರೆಗೂ ಕೊನೆಯ ದಿನ ಇರುತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಇದರ ಅಧಿಸೂಚನೆಯ ಅಂದ್ರೆ ನೋಟಿಫಿಕೇಶನ್ PDF ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡಬಹುದು ಕಂಪ್ಲೀಟ್ ಡೀಟೇಲ್ಸ್ಗೆ. ಇನ್ನು ಮುಂದಿನ ಅಪ್ಡೇಟ್, ಮುಂದಿನ ಮಾಹಿತಿ ನೋಡೋದಾದ್ರೆ ಸ್ನೇಹಿತರೆ, ರೈತರ ಬಡ್ಡಿ ಮನ್ನಾಗೆ ಇದೇ ಮಾರ್ಚ್ 31ನೇ ತಾರೀಕಿನವರೆಗೂ ದಿನಾಂಕವನ್ನ ವಿಸ್ತರಣೆಯನ್ನ ಮಾಡಿದ್ದಾರೆ. ರೈತರು ರಾಜ್ಯದಲ್ಲಿ ಸಹಕಾರಿ ಬ್ಯಾಂಕುಗಳಲ್ಲಿ ಪಡೆದಿರುವಂತಹ ಮಧ್ಯಮಾವಧಿ ಅಂದ್ರೆ ಮಿಡ್ ಟರ್ಮ್, ದೀರ್ಘಾವಧಿ ಅಂದ್ರೆ ಲಾಂಗ್ ಟರ್ಮ್ ಸಾಲ ಅಥವಾ ಲೋನ್ ಇದರ ಅಸಲನ್ನು ಪಾವತಿ ಮಾಡಿದರೆ ಸಾಕು, ಅದರ ಮೇಲೆ ಇರುವಂತ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ ಅಂತ ಆದೇಶವನ್ನು ಹೊರಡಿಸಿತ್ತು. ಮತ್ತೆ ಕಾಲಾವಕಾಶವನ್ನು ಕೂಡ ಕೊಟ್ಟಿತ್ತು. ಆದ್ರೆ ಈ ಒಂದು ಕಾಲಾವಕಾಶವನ್ನು ಇವಾಗ ವಿಸ್ತರಣೆಯನ್ನು ಕೂಡ ಮಾಡಿದರೆ ಇದೇ ಮಾರ್ಚ್ 31ನೇ ತಾರೀಕಿನವರೆಗೂ ಈ ಒಂದು ಕಾಲಾವಕಾಶವನ್ನು ವಿಸ್ತರಣೆ ಮಾಡಿರುವಂತದ್ದು. ರಾಜ್ಯದ ಸಹಕಾರಿ ಬ್ಯಾಂಕ್ಗಳಲ್ಲಿ ರೈತರು ಸಾಲ ಮಾಡಿದ್ರೆ ಅಸಲನ್ನು ಮಾತ್ರ ತೀರಿಸಬೇಕು ಈ ಮಾರ್ಚ್ 31ನೇ ತಾರೀಕಿನ ಒಳಗಡೆ ನಿಮ್ಗೆ. ಅದಾದ್ಮೇಲೆ ಬಡ್ಡಿಯನ್ನ ಮನ್ನಾ ಮಾಡ್ತಾರೆ. ಇನ್ನು ಮುಂದಿನ ಅಪ್ಡೇಟ್, ಮುಂದಿನ ಮಾಹಿತಿ ನೋಡೋದಾದ್ರೆ, ನೀವೇನಾದ್ರೂ ಶಾಪ್ ಓನರ್ ಆಗಿದ್ರೆ, ನಿಮ್ದು ಒಂದು ಬಿಸ್ನೆಸ್ ಇತ್ತು ಅಂತಂದ್ರೆ, ನಿಮ್ದು ಒಂದು ಅಂಗಡಿ ಇತ್ತು ಅಂತಂದ್ರೆ ನೀವು ತುಂಬಾ ಹುಷಾರಾಗಿರ್ಬೇಕು. ಯಾಕೆ ಅಂತಂದ್ರೆ 60% ಕನ್ನಡ ಇಲ್ಲದೆ ಇರುವಂತಹ ಅಂಗಡಿ ಬೋರ್ಡ್ಗಳಿಗೆ, ಅಂಗಡಿ ನಾಮಫಲಕಗಳಿಗೆ ಇವಾಗ BBMP ಅವರು ಸೀಸನ್ನ ಮಾಡ್ತಾ ಇದ್ದಾರೆ, ಅಂಗಡಿಯನ್ನ ಸೀಸನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದ್ ವೇಳೆ ನಿಮ್ದೇನಾದ್ರೂ ಶಾಪ್ ಇತ್ತು ಅಂತಂದ್ರೆ 60% ಕನ್ನಡ ಕಡ್ಡಾಯ ಆಗಿರುತ್ತೆ. ಒಂದ್ ವೇಳೆ ನಿಮ್ಮ ಮನೆ ಅಕ್ಕಪಕ್ಕದವರು ಅಥವಾ ನಿಮ್ಗೆ ಗೊತ್ತಿರುವಂತವ್ರು ಯಾರಾದ್ರೂ ಕನ್ನಡವನ್ನ ಹಾಕ್ಸಿಲ್ಲ ಅಂತಂದ್ರೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ. ಸೊ ಟೈಮ್ ಅನ್ನು ಕೂಡ ಕೊಟ್ಟಿದ್ರು ಬುಧವಾರದವರೆಗೂ, ಮೊನ್ನೆ ಬುಧವಾರದವರೆಗೂ ಟೈಮ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಇವಾಗ ಒಂದು ಟೈಮ್ ಅನ್ನ ಮುಗ್ದಿರೋದ್ರಿಂದ ಸೊ ಯಾರು ಕನ್ನಡವನ್ನ ಹಾಕ್ಸಿಲ್ಲ ನಾಮಫಲಕಗಳಲ್ಲಿ, ಬೋರ್ಡ್ಗಳಲ್ಲಿ, ಅಂತಹ ಅಂಗಡಿಗಳನ್ನ ಸೀಸ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಲೈಸೆನ್ಸ್ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನೀವು ಕನ್ನಡದ ನಾಮಫಲಕ ಹಾಕಿಸಿದ ನಂತರ ಒಂದು ಫೋಟೋವನ್ನ ಕಳಿಸಿದ್ರೆ ಆ ಒಂದು ಅಧಿಕಾರಿಗಳಿಗೆ ಆ ಒಂದು ಲೈಸೆನ್ಸ್ ಅನ್ನ ನೀವು ಮತ್ತೆ ಪಡಿಬಹುದು ಅಂತ ಇಲ್ಲಿ BBMP ಅಧಿಕಾರಿಗಳು ತಿಳಿಸ್ತಾ ಇದ್ರೆ. ಇದು ಬೆಂಗಳೂರಿನಲ್ಲಿ ಇದು ಕೆಲವು ಕಡೆ ಆಗ್ತಾ ಇದೆ. ಇದು ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, karnataka ದ ಎಲ್ಲಾ ಕಡೆನೂ ಕೂಡ ಅನ್ವಯಿಸುತ್ತೆ. ಇನ್ನು ಮುಂದಿನ ಅಪ್ಡೇಟ್ ಮತ್ತೆ ಕೊನೆಯ ಅಪ್ಡೇಟ್ ನೋಡೋದಾದ್ರೆ, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ರಾಹುಲ್ ಗಾಂಧಿ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ, ಸೊ ಇದಕ್ಕಾಗಿ ಒಂದು ವಿಶೇಷ ಆಯೋಗವನ್ನು ಕೂಡ ರಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬೆಲೆಯ ರಕ್ಷಣೆ ಸಿಗುವಂತೆ ನೋಡ್ಕೊಳ್ತೀವಿ, ಕೃಷಿಯನ್ನ GST ವ್ಯಾಪ್ತಿಯಿಂದ ಹೊರಗಿರಿಸುತ್ತೀವಿ, ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ನೀಡಲು ಸ್ವಾಮಿನಾಥನ್ ಸಮಿತಿಯ ವರದಿ ಜಾರಿಗೊಳಿಸುತ್ತೇವೆ ಎಂದು ರಾಹುಲ್ ಗಾಂಧಿ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಸೊ ಈ ಎಲ್ಲ ಭರವಸೆಗಳು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ ಅಂತ ರಾಹುಲ್ ಗಾಂಧಿ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ಇಂಪಾರ್ಟೆಂಟ್ ಮಾಹಿತಿಗಳ ಜೊತೆಗೆ, ಮುಂದಿನ ಮುಖ್ಯವಾದಂತಹ ಮಾಹಿತಿಗಳ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.